ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ, ಇದು Maruti Suzuki Zen ಎಸ್ಟಿಲೋ ಒಂದು ಗಾಡಿ ಕಳಿಸ್ಕೊಟ್ಟಿದ್ದೀವಿ.
ಹೌದು, ಎರಡ್ ಸಾವಿರದ ಹತ್ತು ಮಾಡಲ.
ಓನರ್ ಎಷ್ಟಾಗಿದ್ರು ಬೈ ಗಾಡಿ?
ಓನರಾ?
ಹಾಂ.
ಓನರು ಸೆಕೆಂಡ್ ಆಗಿದೆ.
ಜೆನ್ ಎಸ್ಟಿಲೋ.
ಹ್ಮ್.
ಮಾಡಲ್ ಬೈ ಗಾಡಿ?
ಅರವಿಂದ್ ಮಾಡ್ಲು.
ಹ್ಞೂ.
ಎರಡ್ ಸಾವಿರದ ಹತ್ತು.
ಓನರ್ ಎಷ್ಟಾಗಿದ್ರೆ, ಸೆಕೆಂಡಾ?
ಹಾ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ.
ಗಾಡಿ ರನ್ನಿಂಗ್ ಎಷ್ಟಿದೆ ಇದು?
ಗಾಡಿ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ. ಹೌದ್ಯಾ?
ರನ್ನಿಂಗ್ ಎಷ್ಟಾಗಿದೆ ಅಂತ ಗಾಡಿ ಇದು?
है खाली पहले अच्छा है, अच्छा नहीं उतर जाता नहीं तो. ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಓಡಿದೆ ಎಂಬತ್ತು ಎಂಟೇನೋ ಓಡಿದೆ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಚೆನ್ನಾಗಿದೆ.
ಫೀಚರ್ಸ್ ಎಲ್ಲ ಗಾಡಿದು?
A C, power steering, four door power window, back wiper.
System ಎಲ್ಲ ಬರ್ತದೆ. Zen Estilo Petrol ಗಾಡಿ ಇದು?
Top end. ಹ್ಞೂ, ಪೆಟ್ರೋಲ್ ಪೆಟ್ರೋಲ್.
ಒಂದು ಏಯ್ಟೀನ್ ಕೊಡ್ತದಲ್ಲ ಮೈಲೇಜ್ ಇದು?
ಹಾಂ.
ಏಯ್ಟೀನ್ ಬರ್ತದ ಮೈಲೇಜ್?
ಹ್ಞೂ, ಬರುತ್ತೆ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಬೈ ಗಾಡಿ?
ಏನಿಲ್ಲ.
ಲೊಕೇಶನ್ ಬೈ ಗಾಡಿ ಇರೋದು?
ಹಾಂ, ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಲೊಕೇಶನ್ ಎಷ್ಟು ಹೇಳ್ತೀರಾ ಜೆನ್ ಎಸ್ಟಿಲೋ ರೇಟು?
ಬಾ, ಒಂದು ಅರವತ್ತಿದ್ದು ಹೇಳ್ತಾ ಇದ್ದೀನಿ. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಫೈನಲ್ ಒಂದು ಐವತ್ತೈದಿಗೆ ಕೊಡ್ತೀನಿ.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ.
ಒಂದು ಹತ್ತು ಸಾವಿರ ನೆಗೋಷಿಯೇಟ್ ಮಾಡ್ಕೊಡ್ತೀರಾ?
ಹಾಂ, ಹತ್ತು ಸಾವಿರ ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ಎರಡು ಸಾವಿರದ ಎಷ್ಟು ಮಾಡಲ ಅಂದರೆ ಹತ್ತು ಮಾಡಲ?
ಹತ್ತು ಮಾಡಲು.
ಹತ್ತು ಮಾಡಲು, ಸೆಕೆಂಡ್ ಓನರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ದಾದುಗನ್ನ ನಿಮ್ಗೆ. ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಐತೆ, ಸಿ ಸಿ ಕಂಡೀಷನ್ ಕೊಡ್ತಾರೆ.
ಹ್ಞೂ ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.